ಕಾಡಿನಿಂದ ನಾಡಿಗೆ ರಾಜಾರೋಷವಾಗಿ ಹುಲಿ ಎಂಟ್ರಿ ಕೊಟ್ಟಿದೆ. ಮೈಸೂರು ಜಿಲ್ಲೆಯ ಜನ ಈಗ ನಿದ್ದೆನೇ ಮಾಡ್ತಾ ಇಲ್ಲ ಹುಲಿರಾಯನ ಎಂಟ್ರಿಯಿಂದ. ಹುಣಸೂರಿನ ನಂಜಾಪುರ ಗ್ರಾಮಸ್ಥರಿಗೆ ಹುಲಿಯ ಭೀತಿ ಶುರುವಾಗಿದೆ. ಹಲವು ದಿನಗಳಿಂದ ಗ್ರಾಮದಲ್ಲಿ ಕಾಣಿಸ್ಕೊಳ್ತಾ ಇದೆ ಹುಲಿ. ಮನೆ ಮುಂದೆ ಜಮೀನಿನಲ್ಲಿ ಹುಲಿರಾಯ ಎಂಟ್ರಿ ಕೊಡ್ತಿದ್ದಾನೆ, ಡೈಲಿ ದರ್ಶನ. ತಾಯಿ ಹಾಗೂ ಮರಿ ಹುಲಿ ಇರುವಂತಹ ಚಲನವಲನವನ್ನ ಸೆರೆ ಹಿಡಿದಿದ್ದಾರೆ. ಇತ್ತೀಚೆಗೆ ರಸ್ತೆ ಮತ್ತು ಜಮೀನು ಎಲ್ಲ ನೋಡಿದ್ರೂ ಕೂಡ ಪ್ರತ್ಯಕ್ಷ ಆಗ್ತಿತ್ತು. ಸದ್ಯ ಗ್ರಾಮಸ್ಥರು ಆತಂಕದಲ್ಲಿದ್ದಾರೆ. ಹುಲಿಯ ಸೆರೆಗೆ ಅರಣ್ಯ ಇಲಾಖೆಗೆ ಆಗ್ರಹಿಸುತ್ತಿದ್ದಾರೆ ಗ್ರಾಮಸ್ಥರು. ಮನೆ ಮುಂದೆ ಕಾಣಿಸ್ಕೊಳ್ತಾ ಇದೆ, ಜಮೀನಲ್ಲಿ ಕಾಣಿಸ್ಕೊಳ್ತಾ ಇದೆ, ಇತ್ತೀಚೆಗಷ್ಟೇ ರೋಡಲ್ಲಿ ತಿರುಗ್ತಾ ಇದೆ. ಈ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಗೆ ಅಲ್ಲಿನ ಗ್ರಾಮಸ್ಥರು ಆಗ್ರಹ ಮಾಡ್ತಿದ್ದಾರೆ, ಆದಷ್ಟು ಬೇಗ ಸೆರೆ ಹಿಡಿಬೇಕು. ಭಯ ಭೀತಿಯಲ್ಲಿ ಓಡಾಡ್ತಿದ್ದಾರೆ ಮನೆಯಿಂದ ಆಚೆ ಬರೋದಕ್ಕೆ. ಹುಣಸೂರಿನ ನಂಜಾಪುರ ಗ್ರಾಮಸ್ಥರಲ್ಲಿ ಇಂಥದ್ದೊಂದು ಆತಂಕ ಆಗಿರೋ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಇದು ಕೂಡ ಸೆರೆ ಆಗಿರೋದು. ಹುಲಿ ಯಾವ ರೀತಿಯಾಗಿ ನೋಡಿ, ಮನೆ ಪಕ್ಕ ಬಟ್ಟೆ ವಾಶ್ ಮಾಡೋದೆಲ್ಲ ಇದೆ, ಮನೆಯ ಹಿತ್ತಲ ರೀತಿಯಾಗಿ ಕಾಣಿಸುತ್ತೆ. ಮೈಸೂರಿನ ನಂಜಾಪುರದಲ್ಲಿ ಆಗಿರುವಂತಹ ಘಟನೆ ಅಲ್ಲಿನ ಗ್ರಾಮಸ್ಥರಿಗೀಗ ಆತಂಕ ಇರೋದು ನೋಡಿ, ಆರಾಮಾಗಿ ಹೋಗ್ತಾ ಇದೆ. ಇದು ಕಾಡಲ್ಲ, ಜನರಿರುವಂಥ ಗ್ರಾಮಸ್ಥರು ಓಡಾಡುವಂಥ ಅವರ ಗ್ರಾಮ ಇರುವಂಥ location ಅಲ್ಲಿ ಹುಲಿ ಆರಾಮಾಗಿ ಎಂಟ್ರಿ ಕೊಡ್ತಾ ಇದ್ರು. ಡೇ ಟೈಮಲ್ಲಿ, ರಾತ್ರಿ ಟೈಮಲ್ಲಿ ಆದ್ರೆ ಮತ್ತೊಂದೇನೋ, ಬಟ್ ಇದು ಹಗಲ್ನಲ್ಲೇ ಈ ರೀತಿಯಾಗಿ ಹೋಗ್ತಾ ಇರೋದು ಸದ್ಯ ಆತಂಕಕ್ಕೆ ಕಾರಣ ಆಗಿದೆ. ಹೀಗಾಗಿನೇ ಗ್ರಾಮಸ್ಥರು ಆದಷ್ಟು ಬೇಗ ಅರಣ್ಯ ಇಲಾಖೆ ಹುಲಿಯನ್ನ ಸೆರೆ ಹಿಡಿಬೇಕನ್ನೋದಾಗಿ ಆಗ್ರಹಿಸ್ತಿದ್ದಾರೆ.
ಸಣ್ಣ ಮರಿ ಅದು.
ನಾವು ವಾಪಸ್ ಬಂದಿಲ್ಲ.
ಮರಿ ಮರಿ ಅದು ಸಣ್ಣ.
ಸರ್, ಎಲ್ಲ ನಮ್ಮ ಸ್ಕೂಲಿನ ಇರ್ಬೇಕು.
ಆ ಕಡೆಗೆ ಹೋಗೈತೆ, ಸ್ಕೂಲ್ ಕಡೆ, ಸ್ಕೂಲಿಂದ ಹೋಗುತ್ತೆ. ಮರಿ ಮರಿ ಅದು ಸಣ್ಣ ಸಣ್ಣ ಮರಿ ಅದು.
ನಾವು ವಾಪಸ್ ಬಂದಿಲ್ಲ.
ಮರಿ ಮರಿ ಅದು ಸಣ್ಣ.
ಸರ್, ಎಲ್ಲ ನಮ್ಮ ಸ್ಕೂಲಿನ ಇರ್ಬೇಕು.
ಆ ಕಡೆಗೆ ಹೋಗೈತೆ, ಸ್ಕೂಲ್ ಕಡೆ, ಸ್ಕೂಲಿಂದ ಹೋಗುತ್ತೆ. ಮರಿ ಮರಿ ಅದು ಸಣ್ಣ.